ಕಾನೂನಂತ ಕಾನೂನು, ಲಂಚ ಭ್ರಷ್ಟ ಅಧಿಕಾರಿಗಳು, ಲಂಚ ತಿನ್ನುವ ರಾಜಕಾರಣಿಗಳು. ಈಗ ನಾವು DC ಆಫೀಸ್ಗೆ ಹೋಗ್ತೀವಿ. ಅವರು ಪೇಪರ್ಗಳಿಗೆ ಮಾಹಿತಿ ಕೊಡ್ತಾರೆ, ನಮ್ಮಲ್ಲಿ ದುಡ್ಡಿದೆ, ದುಡ್ಡಿದ ಮೇಲೆ ಯಾಕೆ 40 ಕೋಟಿ ಸಾಲಕ್ಕೆ ಆಕ್ಸಿಸ್ ಬ್ಯಾಂಕ್ ಬರೀತಾರೆ ಅವರು? ಅಲ್ಲ ತೊಂದರೆ ಯಾವುದೇ ಕಾರಣಕ್ಕೂ ತಗೋಬಾರ್ದು. FD ಇಟ್ಟಿರೋದು ರೈತರಿಗೆ ತೊಂದರೆ ಆದಾಗ ಆ ದುಡ್ಡೇ ತಗೊಂಡು ಪೇಮೆಂಟ್ ಮಾಡಕ್ಕೆ. 60ರಿಂದ 70 ಕೋಟಿ ಐಸ್ ಕ್ರೀಮ್ ಘಟಕ, ಅದಕ್ಕೆ ಈಗಾಗಲೇ ಎಲ್ಲ ಯಾವ ಆಫೀಸ್ಲಿ ಖಾಲಿ ಇದೆ, ಆದ್ರೆ ಚಾಮುಲಲ್ಲಿ ಮಾತ್ರ ತುಂಬಿ ತುಳುಕ್ತಾ ಇದೆ. ಕೆಲಸ ಮಾಡಿದ್ರೆ ಸಂಬಳ ಕೊಡ್ತಾ ಇದ್ದಾರೆ. ನಮ್ಮ ದುಡ್ಡಲ್ಲಿ ಸಂಬಳ ಕೊಡ್ತಾರೆ, ನಮಗೆ ಕಡಿಮೆ ಕೊಡ್ತಾ ಇದ್ದಾರೆ ದುಡ್ಡನ್ನ. 4 ರೂಪಾಯಿ ಮಾಡಿದ್ಮೇಲೆ ಟ್ಯಾಕ್ಸ್ ಕಡಿಮೆ ಮಾಡಿ ಅಂತ ಹೇಳಿ 5 ರೂಪಾಯಿ ಕಿತ್ಕೊತಾವ್ರೆ. ಇದು ನಿಮ್ಮ ಗಮನಕ್ಕಿರಲಿ. ಇವರು ಇಂಚಿಂಚು ನಮಗೆ ಮೋಸ ಮಾಡ್ತಾ ಇದ್ದಾರೆ. ಚಾಮುಲ್ ಆಡಳಿತ ಮಂಡಳಿ ಚಾಮುಲನ್ನು 3 ಶತಾಬ್ದಿಗಳ ಹಿಂದೆ ಏನು ಕಟ್ಟಿದ್ದಾರೆ, ಆ ಚಾಮುಲ್ ಈ ಆದ ನಿರ್ದೇಶಕರುಗಳು, MDಗಳು ನಮ್ಗೆ ಗೊತ್ತಿಲ್ಲ ರೀತಿ ಇವರು ಒಳಗಡೆ ಬಂದರ, ಇವ್ರು ಗೊತ್ತಿಲ್ಲ ಅಂತ ಇವತ್ತು ತಿಂದು ನೀರು ಕುಡಿತಾ ಇದ್ದಾರೆ. ಒಬ್ಬ ವೇಕೆನ್ಸಿಗೆ 50 ಲಕ್ಷ, ಎಷ್ಟು ದುಡ್ಡು ಮಾಡಿರ್ಬೋದು ಇವರು. ಚಾಮುಲ ಒಂದು ನೀರು ಮಾಡೋ ದಂಧೆ ಆಗ್ಬಿಡು, ದುಡ್ಡು ಮಾಡೋ ದಂಧೆ ಆಗ್ಬಿಡು ಇವ್ರಿಗೆ. ಅದು ಯಾವ ತರ ಮಾಡಿದ್ದಾರೆ? ಅದು ಮಾರ್ಕ್ಸ್ ತಕೊಂಡೆ ಕೊಟ್ಟಿದಾರ, ನಮ್ಮ ಜಿಲ್ಲೆಯವರು ಕೊಟ್ಟಿದಾರ, ವಿದ್ಯಾವಂತರು ಕೊಟ್ಟಿದಾರ. ಅವ್ರು ಇಷ್ಟಿಷ್ಟ ಬಂದವ್ರನ್ನ ತುಂಬಿದಾರೆ, ಕೊಡ್ಲಿಲ್ಲ ಬೇಡ ಅಂತಾರ, ಅವ್ರನ್ನ ಕೊಟ್ಟಿದಾರ. ಯಾರು ದುಡ್ಡಿದೆ ದುಡ್ಡಿದವರು ಕೊಟ್ಟಿದ್ದಾರೆ. ಈಗ ಐಸ್ ಕ್ರೀಮ್ ಘಟಕ ಮಾಡಿ 150 ರಿಕ್ರೂಟ್ಮೆಂಟ್ ಮಾಡಿ ಎಲ್ಲರೂ ನಾವು ಇನ್ನೇನು ಎಲೆಕ್ಷನ್ ಬರ್ತದೆ, ಬರ್ಕೈ ಹೋಗೋಕ್ಕಿಂತ ಒಂದೊಂದು ಕೋಟಿ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ನೀವು ರೈತ ಸಂಘದವರು, ಅವ್ರು ಕಾಂಗ್ರೆಸ್ನವ್ರು ಇದ್ರು ಅಷ್ಟೇ, ಬಿಜೆಪಿ ಅವರು ಇದ್ರು ಅಷ್ಟೇ, ದಳದವರು ಇದ್ರು ಅಷ್ಟೇ, ಹೋರಾಟ ಹೋರಾಟನೇ. ನಾವು ಯಾರ ಪರ ಇಲ್ಲ, ಎಲ್ಲರ ವಿರುದ್ಧ. ಕೇಂದ್ರ ಸರ್ಕಾರಕ್ಕೂ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೂ ಧಿಕ್ಕಾರ, ಎಲ್ಲರಿಗೂ ಧಿಕ್ಕಾರವೇ ನಮ್ದು. ನಾವು ರೈತ ವರ್ಗ, ನಾವು ಯಾವ್ದಕ್ಕೂ ಇದು ಮಾಡಿಲ್ಲ. ಸುಳ್ಳು ಸುಳ್ಳು ಆಪಾದನೆಗಳು ಮಾಡಿ ನೀವು ಐಸ್ ಕ್ರೀಮ್ ಘಟಕ ನಿಲ್ಲಿಸದೆ ಹೋದ್ರೆ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ನಿಮ್ಮ ಮನೆಗಳಿಗೆ ಜಪ್ತಿ ಮಾಡೋ ಅಂತಾನೆ ಮಾಡ್ತೀವಿ ನಾವು. ಬಿಡಲ್ಲ. ನಿಮ್ ಚಾಮುಲ್ ನೀವು ಉಳಿಸು ಅಥವಾ ಹೋಗಿಸ್ತ್ರೆ, ನೀವೇನಾದ್ರು ಐಸ್ ಕ್ರೀಮ್ ಘಟಕ ಮಾಡಿ ಅದು ಹಾಳಾದ್ರೆ ಏನು ಆಡಳಿತ ಮಂಡಳಿ ಇದ್ದಾರೆ, ನಿಮ್ಮ ಮನೆಗಳ ಜಪ್ತಿ ಮಾಡಬೇಕಾಗುತ್ತೆ. ನಾವು ಅಷ್ಟು ಸುಲಭ ಕೂಡ ನೀವು ಇವತ್ತು ಇಳ್ತೀವಿ, ನಾಳೆ ನಮ್ಮ ಯಾರು ಕೇಳುವಂತ ನೀವು. ಇವತ್ತು ಯಾರ್ಯಾರು ಆಡಳಿತ ಮಂಡಳಿ ಒಳಗಿದ್ದಾರೆ, ಐಸ್ ಕ್ರೀಮ್ ಘಟಕದಲ್ಲಿ ಮಾಡ್ಬಿಟ್ಟು ನೀವು ಲಾಸ್ ಆದ್ರೆ ಮಾಡಕ್ ಬಿಡಲ್ಲ. ಒಂದ್ ವೇಳೆ ನೀವು ಪ್ರೆಷರ್ ತಕೊಂಡ್ ಮಾಡಿದ್ರೆ ನಾವು ಕೇಂದ್ರ ಸರ್ಕಾರಕ್ಕೂ ಬರಿತೀವಿ, ರಾಜ್ಯ ಸರ್ಕಾರಕ್ಕೂ ಬರಿತೀವಿ. ಹಾಸನದಲ್ಲಿ 13 ಲಕ್ಷ ಲೀಟರ್ ಹಾಲು ಬರ್ತದೆ, ಅಲ್ಲಿ 20,000 ಲೀಟರ್ ಐಸ್ ಕ್ರೀಮ್ ಘಟಕದಲ್ಲಿ 3,000 ಹೋಯ್ತಾ ಇಲ್ಲ. ನಮ್ಮಲ್ಲಿ 7 ಲಕ್ಷ ಲೀಟರ್ ಹಾಲು ಬರ್ತದೆ, 10,000 ಲೀಟರ್ ಐಸ್ ಕ್ರೀಮ್ ಮಾಡಿರಂತವ್ರು ಅದೆಷ್ಟೆಷ್ಟೋ ಇದೆ ಅಂತ ವರ್ಷ ಪೂರ್ತಿ ಐಸ್ ಕ್ರೀಮ್ ಯಾಕೆ ಕೆಟ್ಟು ತಿನ್ನಿಸ್ಬೇಕು? ರೈತರಿಗೆ ಬಯೋಗ್ಯಾಸ್ ಮಾಡ್ಕೊಡಿ, ಒಂದ್ ತಿಂಗಳಿಗೆ 1,000 ರೂಪಾಯಿ ಉಳಿತದೆ. ಬಯೋಗ್ಯಾಸ್ ಎಲ್ಲರಿಗೂ 2,000, ಅದು ಸರಿ ಒಳ್ಳೇದಾಯ್ತದೆ ಭೂಮಿಗೆ. ಅಂತನ್ನ ಮಾಡಿಬಿಟ್ಟು ಎಲ್ಲರಿಗೂ ವಿಷ ತಿನ್ನು ಐಸ್ ಕ್ರೀಮ್ ಯಾಕೆ ತಿನ್ಬೇಕು ಅಂತ ನನ್ನ ಲಾಭಕ್ಕೆ ಮುಂದಿನ ಮಕ್ಕಳಿಗೆ ವಿಷ ತಿನ್ಸ್ಬೇಕಾ? ನಮ್ಗ ಲಾಭ ಬೇಡ, ನಮ್ಮ ಮಕ್ಕಳಿಗೆ ವಿಷ ತಿನ್ಸೋದ್ ಬೇಡ. ಒಳ್ಳೆಯನ್ನ ಮಾಡಿ ನೀವು 33 ರೂಪಾಯಿಗೆ ಹಾಲು ತಕೊಂಡು 60 ರೂಪಾಯಿ 80 ರೂಪಾಯಿ ತುಪ್ಪ ಮಾಡ್ತಿದ್ದೀರಿ. ಇವತ್ತು 25 ಕೋಟಿ ರೂಪಾಯಿ ಲಾಸ್ ಆಗಿದೆ ಅದು. ಇನ್ನೂ 40 ಕೋಟಿ ಆಕ್ಸಿಸ್ ಬ್ಯಾಂಕ್ಗೆ ಸಾಲ ಬರ್ತಿದ್ದೀರಿ ನೀವು, ನಂತ ಅದೆಷ್ಟೆಷ್ಟೋ ಕೋಟಿ ಇದೆ ಅಂತ. ಹಾಗಾಗಿ ನಾವು ಮಾಡಬೇಡಿ ಅಂತ ನಮ್ಗೆ ವಿರೋಧ ಇಲ್ಲ, ಮಾಡಿ, ಸಾಲ ತೀರ್ಸ್ಬಿಟ್ಟು ಮಾಡಿ, ಸಾಲ ತೀರಿಸಿ ರೈತರಿಗೆ ಒಳ್ಳೆ ರೇಟ್ ಕೊಡಿ. ಇಡೀ ಕರ್ನಾಟಕದಲ್ಲಿ ಚಾಮುಲ್ನ ಅತಿ ಹೆಚ್ಚು ರೇಟ್ ಕೊಡ್ತಾ ಇದೀವಿ ಅಂತ ಹೇಳಿ ಎದೆ ತಟ್ಕೊಂಡು ಹೇಳಿ, ಆಗ ನಿಮಗೆ ನಾವು ಶಬಾಷ್ಗಿರಿ ಕೊಡ್ತೀವಿ. ಅದು ಬಿಟ್ಬಿಟ್ಟು ಎಲ್ಲರಿಗಿಂತ ಕಡಿಮೆ ಕೊಟ್ಬಿಟ್ಟು ಇವತ್ತು ಐಸ್ ಕ್ರೀಮ್ ಘಟಕ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ದುಡ್ಡು ಬಹಳ ಕೊಟ್ಟಿದ್ದೀರ ನೀವು. ಕೈಗೆ ಬಾರ್ಕೋಲ್ ತಗತೀವಿ, ಚೌಟಿ ತಗತೀವಿ, ಪೊರ್ಕೆ ತಗತೀವಿ. ನಿನ್ನ ಗೆದ್ದು ಕಳಿಸಿದನು ಮಜಾ ಮಾಡಕ್ಕಲ್ಲ, ಕೆಲಸ ಮಾಡಕ್ಕೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಮಧ್ಯಸ್ಥಿಕೆ ವಹಿಸಿ ಒಂದು ನಿಯೋಗ ಮಾಡಿ, ಸರಿ ತಪ್ಪುಗಳನ್ನ ಚರ್ಚೆ ಮಾಡಿ. ಮಾಡಬೇಡಿ. ಎಲ್ಲಿ ಐಸ್ ಕ್ರೀಮ್ ಘಟಕ ಮಾಡಿದರೆ ಅಲ್ಲಿ ಹೋಗೋಣ ಸಾರ್.
ರೈತ ಹಾಲು ಉತ್ಪಾದಕರು, ಎಲ್ಲ ರೈತರು ಅವರ ಬುದ್ಧಿಯನ್ನು ಕಲಿಸುವಂತಹ ಒಂದು ಗುಣ ಸಮೂಹಕ್ಕೆ ಬರುತ್ತೆ. ಆ ಒಂದು ಪರಿಣಾಮವನ್ನ ನಿಮ್ಗೆ ಎದುರಿಸುವ ಶಕ್ತಿ ಇದ್ರೆ ನೀವು ನಿಮ್ಮ ಒಂದು ಉದ್ಯೋಗತನವನ್ನ ಮುನ್ನಡೆಸ್ಕೊಂಡು ಹೋಗಿ. ನಾವು ನೋಡ್ಕೊಳ್ಳೋಣ, ನಮ್ಮ ಒಂದು ಜಿಲ್ಲೆಯ ಹಾಲು ಉತ್ಪಾದಕರು ಸಹಕಾರಿಗಳು ಯಾವ ಮಟ್ಟಕ್ಕಿದ್ದಾರೆ ಅನ್ನೋದನ್ನ ನೋಡ್ಕೊಳ್ಳೋಣ. ನಾನು ಉತ್ಪಾದನೆ ಮಾಡಿ 6-7 ವರ್ಷಗಳಿಂದಲೂ ಕೂಡ ನಾವು ಸಾಲನೆ ಕಟ್ತಾ ಇದ್ದೀವಿ. ನಾವು ಬೆವರು ಹನಿ ಸುರಿಸಿ ನಿಮಗೆ ತಗೊಂಡು ಹಾಕುವಂತ ಹಾಲಿನಲ್ಲಿ ಇವತ್ತು ನಾವು ಸಾಲವನ್ನು ತೀರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ನಾವು ಉತ್ಪಾದನೆ ಮಾಡೋ ಹಾಲಿಗೆ ನಾವು ಯಾಕೆ ಸಾಲ ಮಾಡಬೇಕು? ನಾವು ಸಾಲ ಮಾಡೋಕ್ಕೆ ತಯಾರಿಲ್ಲ. ನಮ್ಮ ಮೇಲೆ, ನಮ್ಮ ಹಾಲಿನ ಮೇಲೆ ನೀವು ತಯಾರಿ ನಾವು ಮಾಡೇ ಮಾಡ್ತೀವಿ ಅಂದ್ರೆ ನಿಮ್ಗೆ ತಕ್ಕ ಉತ್ತರವನ್ನ ಕೊಟ್ಟೇ ಕೊಡ್ತೀವಿ ಅಂತ ಒಂದು ಎಚ್ಚರಿಕೆಯನ್ನ ಈ ನಮ್ಮ ಒಂದು ಸಂಘಟನೆಯ ಮುಖಾಂತರ, ಎಲ್ಲ ರೈತರ ಉತ್ಪಾದಕರ ಮುಖಾಂತರವಾಗಿ ಒಂದು ಸಂದೇಶವನ್ನ ಕೊಡ್ತಾ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಇದಕ್ಕೆಲ್ಲರೂ ತಮ್ಮ ಎತ್ತಬೇಕೇನ?
ನಮ್ಮ ಹಾಲಿನ ಮೇಲೆ ಸಾಲ ಬೇಡ. ನಾವು ಉತ್ಪಾದನೆ ಮಾಡುವಂತ ಮುಂದಿನ ಉತ್ಪಾದನೆ ಮಾಡುವಂತ ಹಾಲಿನ ಮೇಲೆ ಸಾಲ ಬೇಡ. ಬೇಡ ಬೇಡ, ನಮ್ಮ ಉತ್ಪಾದನೆ ಹಾಲಿಗೆ, ನಾವು ಉತ್ಪಾದಿಸುವ ಹಾಲಿನ ಮೇಲೆ.
ಈಗಾಗಲೇ ಹಾಸನದಲ್ಲಿ 13 ಲಕ್ಷ ಲೀಟರ್ ಹಾಲು ಬರ್ತಾ ಇದೆ. ಅಲ್ಲಿ 20,000 ಲೀಟರ್ಗೆ ಆ ಐಸ್ ಕ್ರೀಮ್ ಘಟಕ ಮಾಡಿ ಲಾಸಲ್ಲಿದೆ. ಮೈಸೂರಿಗೆ ಐಸ್ ಕ್ರೀಮ್ ಘಟಕ ಇಲ್ಲ, ನಮ್ಮ ಚಾಮರಾಜನಗರಕ್ಕೆ ಬೇಕಾ? ಒಂದು ದುಡ್ಡು ಹೊಡೆಯೋಕ್ಕೋಸ್ಕರ ಒಂದು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಾವು ಅದು ಅಭಿವೃದ್ಧಿಗೆ ವಿರೋಧಿಗಳಲ್ಲ. ಈಗಾಗಲೇ ಸಾಲದಲ್ಲಿದೆ. ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಹಾಲು ಒಕ್ಕೂಗಳಿಂದ ನಮಗೆ ಕಡಿಮೆ ಕೊಡ್ತಾ ಇದ್ದಾರೆ. ನೀವು ಜೊತೆಗೆ ಇದ್ರೂ ಮಾಡಿ ನೀವು ರೈತರ ತಲೆ ಮೇಲೆ ಏರಿ ರೈತರನ್ನ ನೀವು ಹೊಟ್ಟೋಯ್ತೀರಪ್ಪ. ನಾಳೆ ಚಾಮುಲ್ ಹಾಳೈತೆ, ಚಾಮುಲ್ ಹೊಟ್ಟೋಯ್ತದೆ, ರೈತ ಎಲ್ಲಿ ಹೋಗ್ಬೇಕು? 1 ಲೀಟರ್ ಹಾಲು 2 ಲೀಟರ್ ಹಾಲು ಕೊಡೆಮ. ಅದ್ರ ಬದಲು ನೀವು ಬಯೋಗ್ಯಾಸ್ ಮಾಡಿ, 10,000 ರೂಪಾಯಿ ಆಗುತ್ತೆ. ನೀವು ಅರ್ಧ ಕೊಡಿ, ನಾವು ಅರ್ಧ ಕೊಡ್ತೀವಿ. ಬಯೋ ಒಂದು ತಿಂಗಳಿಗೆ 1,000 ರೂಪಾಯಿ ಉಳಿತದೆ. ಅದು ಸರಿ. ಮಿಥೇನ್ ಗ್ಯಾಸ್ ಹೊಟ್ಟೋದ್ಮೇಲೆ ಭೂಮಿಗೆ ಹಾಕಿದ್ರೆ ಭೂಮಿ ಫಲವತ್ತತೆ ಆಗುತ್ತೆ, ಪರಿಸರಕ್ಕೂ ತೊಂದರೆ ಆಗಲ್ಲ. ಇಂಥ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದೆ ಬರೀ ಹಾಲು ಮಾತ್ರ ನೋಡ್ತೀರಾ. ಆ ರಸಗೊಬ್ಬರ, ಗೊಬ್ಬರ, ಅದ ಸಗಣಿ, ಗೋಮೂತ್ರಕ್ಕೆಲ್ಲ ಎನ್ರಿಚ್ ಮಾಡಿ ಆ ಥರ ಡೆವಲಪ್ಮೆಂಟ್ ಮಾಡಿ ರೈತರಿಗೆ. ಅದೆಲ್ಲ ಬಿಟ್ಬಿಟ್ಟು ನಿಮ್ಗೆ ದುಡ್ಡು ಬರೋದು ಮಾತ್ರ. ರೈತರಿಗೆ ಒಳ್ಳೇದು ಯಾವ್ದು ಮಾಡಿದಾರೆ? ಎಂತ ಗುಲ್ಲ ರಸಗುಲ್ಲ, ಉಲ್ಲಾಸ್ ಗುಲ್ಲ, ಉಲ್ಲಾಸ್ ಗುಲ್ಲ ಮಾಡಿ 1 ಕೆಜಿ ಹೋಯ್ತಾ ಇದೆ. ಮುಖ್ಯಮಂತ್ರಿಗಳು ಮಾಡಿರೋದು. ಪೇಡ ಮಾಡಿ ಎಷ್ಟು ಹೋಗ್ತಾ ಇದೆ ತಿಳ್ಕೊಳ್ಳಿ. ನೀವು ಯಾವ್ದು ಲಾಭ ಬರ್ತಾ ಇದೆ ನಿಮ್ಗೆ? ಎಲ್ಲ ನೀವು ಮಾಡಿರೋದೆಲ್ಲ ಲಾಸಲ್ಲಿದೆ. 33 ರೂಪಾಯಿ ಹಾಲು ತಗೊಂಡು ನೀವು 60 ರೂಪಾಯಿ ಗಂಟು ಮಾರ್ತಿದಾರಿ. ಯಾಕೆ ನಮ್ಗೆ ಲಾಭ ಕೊಡಲ್ಲ ನೀವು? ನಮ್ಮಲ್ಲಿ ನಿಮ್ಗೆ 1 ಲೀಟರ್ ಬೆಣ್ಣೆ, 1 ಕೆಜಿ ತುಪ್ಪ, 1 ಲೀಟರ್ ಹಾಲು, ನಿಮ್ಗೆ 2 ಸೆಟ್ ಬಟ್ಟೆ, 2 ಶೂಗಳು ಎಲ್ಲ ನಮ್ಮ ದುಡ್ಡಲ್ಲಿ ನಿಮ್ಗೆ. ನೀವು ಹಾಲು ಉಳಿಸಬಾರ್ದ? ಇದ್ರ ಗೌರವ ನೀವು ಇಲ್ವಾ? ನೀವು ಚಾಮುಲ್ ಉಳಿಸ್ಬೇಕು ತಾನೆ. MD ಬಹಳ ನಾನು ಮುಖ್ಯಮಂತ್ರಿಗೆ ಹತ್ರವಾಗಿದ್ದೀನಿ, ನಾ ಏನ್ ಬೇಕಾದ್ರೂ ಮಾಡ್ತೀನಿ ಅಂದ್ರೆ ಮುಖ್ಯಮಂತ್ರಿ ನಾವ್ ಹತ್ರ ಇಲ್ವಾ? ಇಲ್ಲೇ ಕಾಲ್ ಕೂದ್ಬಿಡ್ತೀವಿ ಮುಖ್ಯಮಂತ್ರಿಗಳ ಕಾಲ, ಇಲ್ಲೇ ಬಾಲ ಕಟ್ ಮಾಡ್ಬಿಡ್ತೀವಿ ನಾವು. ಅದು ಗೊತ್ತಾ MD ಅವರೇ? ನೀವು ಮುಖ್ಯಮಂತ್ರಿ ಹತ್ರ ಅಲ್ಗೋದ್ರೆ ಮುಖ್ಯಮಂತ್ರಿನ ಇಲ್ಲೇ ಕಟ್ ಮಾಡ್ಬಿಟ್ರೆ ನಾವು ಯಾವ ನೀವು ಹತ್ರಕ್ಕೆ ಹೋದ್ರಿ? ಹಾಗಾಗಿ ರೈತರ ವಿಷಯದಲ್ಲಿ ರೈತರ ಸಂಸ್ಥೆ ಅದು, ಹಾಲು ಉತ್ಪಾದಕರ ಸಂಸ್ಥೆ. ನಿಮ್ಗೆ ಕೆಲಸ ಮಾಡಕ್ಕೆ ನೌಕರರು ನೀವಿರೋದಲ್ಲಿ. ನಮ್ ದುಡ್ಡು, ನಮ್ಮ ಹಾಲು, ನಮ್ ಶೂ, ನಮ್ ಬಟ್ಟೆ. ನಾವ್ ಹೇಳ್ದಾಗ ಕೇಳಬೇಕು, ರೈತರ ಒಪಿನಿಯನ್ ತಗೋಬೇಕು. ಅವ್ರು ಯಾರು ಅಂದ್ರೆ ಯಾರೇ ಆಡಳಿತ ಮಂಡಳಿ ಅವರು, ನಾವು ಗೆಲ್ಸಿರೋರು ಓಟ ಪ್ರಭುಗಳು ನಾವು. ಹಾಗಾಗಿ ನಿಲ್ಲಿಸಿ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಬೇಕು, ಒಂದು ನಿಯೋಗ ಮಾಡಬೇಕು, ಚರ್ಚೆಗಳಾಗಬೇಕು, ಪರ ವಿರೋಧಗಳು ನಡಿಬೇಕು, ಪಾಸಿಟಿವ್ ನೆಗೆಟಿವ್ ಏನಿದೆ ಅದನ್ನ ನೋಡಿ ಅನಂತರ ಮಾಡಬೇಕು ಹೊರತು ಸಾಲ ಮಾಡಿ ಬೇಡ. ಸಾಲ ಮಾಡಿ ನಾವು ತಿನ್ನೋದು ಬೇಡ, ಲಾಭ ಮಾಡಿ, ಆಮೇಲೆ ಮಾಡಿ.
ಸರ್, ಒಂದ್ ವೇಳೆ.